ಸೊ ಎಲ್ಲರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಶಿವನಗೌಡ, ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕಾರಿಗನೂರು ಗ್ರಾಮಕ್ಕೆ ಬಂದಿದ್ದಾರೆ. ಸೊ ನಮ್ಮ ಜೊತೆ ಇದ್ದಾರೆ KN Ramesh ಅವರು, KM Ramesh ಅವರು.
KM.
ಸೊ ಇಲ್ಲಿ ಅವರು ರಸಮೇವನ್ನ ತಯಾರು ಮಾಡ್ತಾ ಇದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ಬರಗಾಲ ಇರ್ಬೋದು ಅಥವಾ ಮಳೆ ಹೆಚ್ಚಾಗಿ ಮೇವಿನ ಕೊರತೆ ಬರ್ಬೋದು. ಬಟ್ ಅಂತ ಸಮಯದಲ್ಲಿ ನಾವು ರಸಮೇವನ್ನ ತಯಾರು ಮಾಡ್ಕೊಂಡು ಅದನ್ನ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಸುಮಾರು 6 ತಿಂಗಳವರೆಗೂ ನಾವು ಹಸುಗಳಿಗೆ, ಅದು ಬೇಸಿಗೆ ಇರಲಿ, ಮುಂಗಾರಿರಲಿ, ಹಿಂಗಾರಿರಲಿ, ಯಾವುದೇ ಹಂಗಾಮಿನಲ್ಲೂ ಸಹ ಅದಕ್ಕೆ ವರ್ಷ ಪೂರ್ತಿ ನಾವು ಹಸಿ ಮೇವನ್ನ ಒದಗಿಸಬಹುದು. ಸೊ ಇದರಿಂದ ಹಾಲಿನ ಇಳುವರಿ ಹೆಚ್ಚಾಗುತ್ತೆ, ಅದೇ ರೀತಿ ಹಾಲಿನ ಫ್ಯಾಟ್ ಹೆಚ್ಚಾಗುತ್ತೆ, ಅದೇ ರೀತಿಯಾಗಿ ಹಸುವಿನ ಒಂದು ಏನು ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಸೊ ಇವತ್ತಿನ ದಿನ ನಾವು ರಮೇಶ್ ಅವರ ಒಂದು silage ಯೂನಿಟ್ಗೆ ಬಂದಿದ್ದೇವೆ. ಅವ್ರ ಮೂಲಕ ನೀವು ತಿಳ್ಕೊಳ್ಳೋಣ ಅವರು ಯಾವ ರೀತಿಯಾಗಿ silage ಅನ್ನ ತಯಾರು ಮಾಡ್ತಾರೆ, ಅದೇ ರೀತಿಯಾಗಿ silage ಅನ್ನ ತಯಾರು ಮಾಡುವಾಗ ಏನೇನು ಕ್ರಮಗಳನ್ನ ಕೈಗೊಳ್ತಾರೆ, ಅದೇ ರೀತಿಯಾಗಿ ಅವರು ಎಲ್ಲಿ silage ಅನ್ನ ಯಾವ ರೀತಿ ಮಾರಾಟ ಮಾಡ್ತಾ ಇರೋದು. ಸೊ ನಮಸ್ಕಾರ ಸರ್.
ನಮಸ್ತೆ.
ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ರಸಮೇವು ತಯಾರಿಕೆ ಬಗ್ಗೆ ತಿಳಿಸ್ಕೊಡಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನನ್ನ ಹೆಸರು KM Ramesh ಅಂತ, ಕಾರಿಗನೂರು.
ಓಕೆ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು.
ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು.
ಓಕೆ ಸರ್, ಇಲ್ಲಿ ನಿಮ್ಮ ಕೃಷಿಯಲ್ಲಿ ಏನೇನ್ ಮಾಡ್ತಾ ಇದ್ದೀರಿ?
ಕಾರಿಗನೂರು. ಸರ್, ನಂದು ಸಮಗ್ರ ಕೃಷಿ, ತೋಟಗಾರಿಕೆಯ ಒಳಗಡೆ ಸಮಗ್ರ ಕೃಷಿ ಮತ್ತೆ silage ರೆಡಿ ಮಾಡ್ತಾ ಇದ್ವಿ. ಒಂದು ಅರೇಕಾ ಮಿಲ್ ಇದೆ.
ಓಕೆ.
ಅಡಕೆ ಪ್ರೊಸೆಸಿಂಗ್ ಯೂನಿಟ್ ಸಹ ಮಾಡಿದ್ವಿ.
ಓಕೆ.
ಮತ್ತೆ ನಮ್ದು silage ಯೂನಿಟ್, ಆಮೇಲೆ ಅದರೊಟ್ಟಿಗೆ ವರ್ಜಿನ್ ಕೋಕೋನಟ್ ಆಯಿಲ್ ಮತ್ತೆ ಡ್ರೈ ಕೋಕೋನಟ್ ಆಯಿಲ್ ಮಾಡ್ತಾ ಇದ್ವಿ.
Okay okay
main ಆಗಿ ನಾನು ಇತ್ತೀಚೆಗೆ ಸೈಲೇಜ್ನೇ ಒಂದು ಮೊದಲನೇ ಬಿಸ್ನೆಸ್ ಆಗಿ ತಗೊಂಡಿದ್ದೀನಿ.
okay
business ಮತ್ತೆ ನಂದು ಸ್ವತಃ ನನ್ನ ಡೈರಿನೂ ಇದೆ.
okay
ನಂದು ಫಾರ್ಮ್ ಇದೆ, ಇದರಲ್ಲಿ ಹಸು ಫಾರ್ಮ್ ಇದೆ. ಹಂಗಾಗ್ಬಿಟ್ಟು ನಂದು ಹಸುಗಳಿಗೆ, ನಮ್ಮ ಹಸುಗಳಿಗೂ ಆಗುತ್ತೆ. ಆಮೇಲೆ ಈ ಸುತ್ತಮುತ್ತ ಏರಿಯಾದಲ್ಲಿ ಇರ್ತಕ್ಕಂಥ ಹಸು ಫಾರ್ಮ್ನವ್ರಿಗೆ, ಆಮೇಲೆ ಕುರಿ ಫಾರ್ಮ್ನವ್ರಿಗೆ, ಮೇಕೆ ಫಾರ್ಮ್ನವ್ರಿಗೆ ಅವರೆಲ್ಲ ತಗೊಂಡೋಗ್ತಾರೆ ಅದನ್ನು. ಈ silage ಹಾಕೋದ್ರಿಂದ ಒಂದು ಹಾಲಿನ ಇಳುವರಿ, ಉತ್ತಮವಾದ ಹಾಲಿನ ಇಳುವರಿ, ಫ್ಯಾಟ್, SNF, SNF ಅದೆಲ್ಲ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ತುಂಬಾ ಜನ silage ಹಾಕ್ತಾ ಇದ್ದಾರೆ. ನಾವು ಸಹ ಸೈಲೇಜ್ನೇ ಬಳಸ್ತಾ ಇದ್ದೀವಿ.
ಸೊ silage ಹೆಂಗ್ ತಯಾರು ಮಾಡ್ತೀರಿ ಸರ್?
ಸರ್, ನಾವು ಈ ಮೆಕ್ಕೆಜೋಳ ತೆನೆ ಬೆರಿಕೆಲೆ ತೆನೆ ಮತ್ತೆ ಸ್ಟೆಮ್ ಸಮೇತ ಇರ್ತಕ್ಕಂತ ಮೆಕ್ಕೆಜೋಳನ ನಾವು ತಗೊಳ್ತೀವಿ.
ಸೊ ಹಾಲ್ಗಳಿರ್ಬೇಕು, ಹಾಲ್ಗಳ.
ಹಾಲ್ಗಾಳಿ ಬಂದಿರ್ಬೇಕು ಅದು.
ಓಕೆ,
ಒಂದು ಅವರು ನಾಟಿ ಮಾಡಿ ಒಂದು 85ರಿಂದ 90 ದಿನದ ಒಳಗಡೆ ಇರತಕ್ಕಂತ ಕ್ರಾಪ್ ನ ನಾವು ಸೆಲೆಕ್ಟ್ ಮಾಡಿ ಪ್ಲಾಟ್ಗೆ ಹೋಗ್ಬಿಟ್ಟು ನೋಡ್ಕೊಂಡು ಅದನ್ನೇ ನಾವು ತಗೊಳ್ತೀವಿ.
ಕಟಾವು ಮಾಡ್ಕೊಂಬರ್ರಿ.
ಟನ್ ಲೆಕ್ಕದಲ್ಲಿ ತಗೊಳ್ತೀವಿ. ಟನ್ ಲೆಕ್ಕದಲ್ಲಿ ತಗೊಂಡು ಅದನ್ನ ಮ್ಯಾನ್ಯುಯಲ್ ಆಗಿ ಕೊಯ್ಸ್ತೀನಿ ಇದನ್ನ. ಯಾಕಂತಂದ್ರೆ ಮಿಷಿನ್ ಕಟಿಂಗ್ ಮೊದಲೇ ಮಿಷಿನ್ ಕಟಿಂಗ್ ಮಾಡಿಸ್ತಾ ಇದ್ವಿ. ಮಿಷಿನ್ ಕಾಂಗ್ರೆಸ್ ಗಿಡ ಅದು ಇದು ಬೇರೆ ಬೇರೆ ಗಿಡ ಗಂಟೆ ಎಲ್ಲ ಕೊಯ್ದಾಕ್ಬಿಡೋದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಕಂಪ್ಲೇಂಟ್ಸ್ ಬರಕ್ ಶುರು ಮಾಡಿದ್ವು. ಸರ್ ಅದು ಕಾಂಗ್ರೆಸ್ ಗಿಡ ಎಲ್ಲ ಬಂದಿರುತ್ತೆ, ಅದು ಪಾಯ್ಸನ್ ಕನ್ವರ್ಟ್ ಆಗುತ್ತೆ, ಹಂಗಾಗಿ silage ಚೆನ್ನಾಗ್ ಬರಲ್ಲ, ಕ್ವಾಲಿಟಿ silage ಬರಲ್ಲ ಅಂತಂತ ಅಂದಿದ್ಕೆ ನಾವೇನ್ ಮಾಡುತ್ತೆ, ಮ್ಯಾನ್ಯುಯಲ್ ಆಗಿ ಕಟಿಂಗ್ ಮಾಡಿಸ್ತಾ ಇದ್ದೀನಿ.
ಹೌದು. Okay okay
ಮ್ಯಾನ್ಯುಯಲ್ ಕಟಿಂಗ್ ಮಾಡ್ಕೊಂಡು ಅದನ್ನ ತಗೊಂಡ್ ಬಂದು ಚಾಪಿಂಗ್ ಮಾಡಿ, ಆಮೇಲೆ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಮಿಷಿನ್ ಇದೆ ಇಲ್ಲಿ.
okay
ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಮಿಷಿನ್ ಒಳಗಡೆ ಒಂದು ಬ್ಯಾಗ್ ಹಾಕ್ಬಿಟ್ಟು ಬ್ಯಾಗ್ ಒಳಗಡೆ ಅದನ್ನ ತುಂಬ್ತೀವಿ.
okay
ತುಂಬಿಟ್ಟು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಅಲ್ಲಿ ಪ್ರೆಸ್ಸಿಂಗ್ ಕೊಟ್ಟು ಟೈಟ್ ಹೇರ್ ಟೈಟ್ ಮಾಡಿ ಬ್ಯಾಗ್ ನ ಕಟ್ಟಿರ್ತೀವಿ.
okay
ನಾವು ಅದಕ್ಕೆ ಸಮೋನ್ ಇಂಗ್ರೀಡಿಯೆಂಟ್ಸ್ ನ ಆಡ್ ಮಾಡ್ತೀವಿ silage ಇದಕ್ಕೆ.
okay
chopping ಮಾಡಿದ ನಂತರ ಅದಕ್ಕೆ ಒಂದು ಸ್ಪ್ರೇ ಕೊಡ್ತೀವಿ. ಏನ್ ಸ್ಪ್ರೇ ಕೊಡ್ತೀವಿ ಅಂತಂದ್ರೆ ಬೆಲ್ಲ, ಮಜ್ಜಿಗೆ, ಉಪ್ಪು, ಆಮೇಲೆ 3 ವೆರೈಟಿ ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ ನ ಹಾಕ್ತೀನಿ ಅದಕ್ಕೆ. ಆಯುರ್ವೇದಿಕ್ ಮೆಡಿಸಿನ್ಸ್ ನ 3 ರೀತಿಯಾಗಿ. ಆಮೇಲೆ ಕಾರ್ಗಿಲ್ ಕಂಪ್ನಿದು ಮಿನರಲ್ ಮಿಕ್ಸ್ಚರ್ ನ ಸಹ ಅದಕ್ಕೆ ಆಡ್ ಮಾಡ್ತೀವಿ.
add ಮಾಡಿ.
ಅವಾಗ ಏನಾಗುತ್ತೆ ಅಂತಂದ್ರೆ rich quality, high quality silage ready ಆದಂಗೆ.
ಓಕೆ
ಅವಾಗ ದನಗಳು ಇಷ್ಟಪಟ್ಟು ತಿಂತವೆ.
ಓಕೆ.
ಆಮೇಲೆ ಹೆಲ್ದಿ ಆಗು ಇರ್ತವೆ, ಮತ್ತೆ ಒಳ್ಳೆ ಹಾಲಿನ ಇಳುವರಿನೂ ಜಾಸ್ತಿ ಆಗುತ್ತೆ.
ಸೊ ಇವೆಲ್ಲ ಈಗ ನೀವು silage ಮಾಡಿ ಇಟ್ಟಿರಂತ ಬ್ಯಾಗ್ ಸರ್.
ಹೌದು,
ಓಕೆ, ಸೊ ಎಷ್ಟು ಕೆಜಿ ಬ್ಯಾಗ್ ಸರ್?
ಇವೆಲ್ಲ 65ರಿಂದ 70 ಕೆಜಿ ಬರುತ್ತೆ
ಓಕೆ, ಸೊ ಹೆಂಗೆ ಈಗ ನೀವು ರೈತರ ಹತ್ರ ಯಾವ ಎಷ್ಟು ರೇಟಿಗೆ ಕೊಂಡ್ಕೊಂತೀರ ಫಸ್ಟ್?
ಸರ್. ನಾವು ರೈತರಿಂದ 2000 ರೂಪಾಯಿಗೆ ಟನ್ ನಂಗೆ ನಾವು ತಗೊಳ್ತೇವೆ.
ಓಕೆ
ತಗೊಂಡ್ಬಿಟ್ಬಿಟ್ಟು ನಾವೇ ಕೊಯ್ಸ್ತೀವಿ.
ಓಕೆ.
ನಾವೇ ಕೊಯ್ಸೋದು, ನಾವೇ ಟ್ರಾನ್ಸ್ಪೋರ್ಟಿಂಗು, ವೇ ಬಿಡ್ತು, ಪ್ರತಿಯೊಂದು ನಂತರ ನಾವು ತಗೊಂಡಾದ್ಮೇಲೆ ಅದರಿಂದ ಬರ್ತಕ್ಕಂಥ ಖರ್ಚು ವೆಚ್ಚಗಳನ್ನೆಲ್ಲ ನಾವೇ ಭರಿಸ್ಬಿಟ್ಟು ತಗೊಂಡು ಬಂದು ಚಾಪಿಂಗ್ ಮಾಡ್ತೀವಿ.
ಸೊ ಹಂಗಾದ್ರೆ ರೈತರಿಗೆ ಲಾಭನೇ ಇದೆ, ಯಾಕಂದ್ರೆ ಕಾಳನ್ನ ಮಾರಾಟ ಮಾಡಿದ್ರೆ ಅಂದಾಜು ಒಂದು 20 ಕ್ವಿಂಟಲ್ ಹಿಡಿದ್ರು.
ಲಾಭನೇ ಸರ್. ಈಗ ಒಂದು ಏನಾಗ್ತಾ ಇದೆ ಅಂತಂದ್ರೆ, ನಾವು ಸ್ಟೆಮ್ ಸಮೇತ ತಗೊಳ್ತೀವಿ.
ಹಾಂ ಸರ್.
ಸ್ಟೆಮ್ ಸಮೇತ ತಗೊಳ್ಳೋದ್ರಿಂದ ಅವರಿಗೆ ಹೊರತಾಗುತ್ತೆ, ಆಮೇಲೆ ಒಳ್ಳೆ ತೂಕ ಬರುತ್ತೆ ಅದು. ಅವರಿಗೆ ಗಿಳಿ ಮತ್ತೆ ಪಕ್ಷಿಗಳಿಂದ ಮತ್ತು ಕಾಡು ಪ್ರಾಣಿಗಳಿಂದ ಅವಾಯ್ಡ್ ಮಾಡ್ತಕ್ಕಂಥದ್ದು ಅದು ತಪ್ಪುತ್ತೆ. ಆಮೇಲೆ ನೆಕ್ಸ್ಟ್ ಹಾರ್ವೆಸ್ಟ್ ಮಾಡೋದು, ಅದು ಪ್ರೊಸೆಸಿಂಗ್ ಮಾಡೋದು, ಆ ಒಂದು ಖರ್ಚು ವೆಚ್ಚಗಳೆಲ್ಲ ಅವರಿಗೆ ಉಳಿಯುತ್ತೆ.
ಉಳಿತಾಯ ಆಗುತ್ತೆ.
ಹಂಗಾಗ್ಬಿಟ್ಟು ರೈತರಿಗೆ ಒಂದು ಅನುಕೂಲನೇ ಬರುತ್ತೆ.
ಹೌದು. ಸೊ ಈಗ ಅಂದಾಜು ಈಗ ಕಾಳಿಗೆ ಮಾರಾಟ ಮಾಡ್ತಾರ ಅಂತಂದ್ರೆ ಒಂದು 20 ಕ್ವಿಂಟಲ್ ಬರ್ಬೋದಾ ಸರ್ ಎಕರೆಗೆ?
ಬರುತ್ತೆ, ಬರ್ಬೋದು.
ಸೊ 20 ಕ್ವಿಂಟಲ್ ಅಂದ್ರೆ ಒಂದು 2,000 ರೂಪಾಯಿ ಹಿಡಿದು 40,000 ರೂಪಾಯಿ ಸಿಗುತ್ತೆ.
40,000.
ಖರ್ಚು ಒಂದು 20,000 ಇರುತ್ತೆ ಅವ್ರಿಗೆ, ಏನಿಂದರು ಒಂದು 20,000 ಅಷ್ಟೇ ಲಾಭ ಆಗುತ್ತೆ.
ಹೌದು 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 ಹೌದು, 20,000.
ಬಟ್ ನಿಮ್ಮಲ್ಲಾದ್ರೆ ಒಂದ್ ಎಕರೆಗೆ ಎಷ್ಟು ಟನ್ ಬರುತ್ತೆ ಸರ್?
ನಮ್ಮ ಒಂದ್ ಎಕರೆಗೆ 15 ಟನ್ನು ಬಂದಿದೆ, 18 ಟನ್ನು ಬಂದಿದೆ, 22 ಟನ್ ತನಕನೂ ಬೆಳೆದಿರ್ತಕ್ಕಂಥ ರೈತರು ಹಿಡ್ಕೊಂಡ್ರು ಒಂದು 40,000 ಆಗುತ್ತೆ ಸರ್.
ಓಕೆ, ಎವರೇಜ್ ಆಗಿ ಒಂದು 20 ಟನ್ ಹಿಡ್ಕೊಂಡ್ರು 2 ರೂಪಾಯಿದಂಗೆ ಆದ್ರೂ ನಿಮ್ದು 40,000 ಆಗುತ್ತೆ.
40,000 ಖರ್ಚೇನಿಲ್ಲ.
ಖರ್ಚೇನಿಲ್ಲ ಅವ್ರು ಮೊದಲು. ಹೌದು ಹೌದು
ಆಮೇಲೆ ಅಡ್ವಾನ್ಸ್ ಆಗಿ ಅವರಿಗೆ ದುಡ್ಡು ಸಿಕ್ಕಂಗಾಗುತ್ತೆ ಅಡ್ವಾನ್ಸ್ ಆಗಿ.
ಹೌದು
ಮತ್ತೆ ಕಲ್ಟಿವೇಶನ್ ಮಾಡಿ ಮತ್ತೆ ಮೆಕ್ಕೆಜೋಳ ಬೆಳಿಬಹುದು.
ಹೌದು.
ವರ್ಷದಲ್ಲಿ 3 ಬೆಳೆ ಬೆಳೆದು ಕೊಡ್ತಕ್ಕಂಥ ರೈತರು ಸಹ ಇದ್ದಾರೆ.
ಓಕೆ ಸರ್.
ಅವರಿಂದ ನಾವೇ ಪರ್ಚೇಸ್ ಮಾಡ್ತಿದ್ವಿ
ಸೊ ಏನ್ ರೇಟಿಗೆ silage ಮಾರ್ತೀರಾ ಸರ್?
ಸರ್. ನಾವು ಮೊದಲೇ ಈಗ ನಂತರ ಈಗ ಅಷ್ಟಾಗಿ ಸಿಗಲ್ಲ, ಎಲ್ಲೋ ಒಂದೊಂದು ಪ್ಲಾಟ್ ಸಿಗುತ್ತೆ, ಅವಾಗ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಮಾಡ್ಕೊಂಡಿರ್ತೀವಿ. ಇವಾಗ 7 ರೂಪಾಯಿಗೆ ನಾವು ಡೆಲಿವರಿನೇ ಕೊಡ್ತಾ ಇದ್ದೀವಿ.
ಓಕೆ, 7 ರೂಪಾಯಿ ಡೆಲಿವರಿ ಕೊಡ್ತೀವಿ. ಸೊ ಹೋಮ್ ಡೆಲಿವರಿ ಅಲ್ಲಿವರೆಗೆ.
ಹಾ, ಡೆಲಿವರಿ ಕೊಡ್ತಾ ಇದ್ದೀವಿ
ಓಕೆ. ಸೊ ಎಷ್ಟು ದೂರದವರೆಗೂ ಕೊಡ್ತೀರಾ ಸರ್?
ಸರ್. ನಾವು ಎಷ್ಟು ಅಂದ್ರೆ ಈ ನಮ್ಮ ಸರೌಂಡಿಂಗ್ ಏರಿಯಾದಲ್ಲಿ ಒಂದು ರೇಟ್ ಮಾಡ್ಕೊಂಡಿರ್ತೀವಿ.
ಓಕೆ.
ಆಮೇಲೆ ಅದರ ನಂತರದ ಆದ್ರೆ ಈ ಎಕ್ಸ್ಪೆಂಡಿಚರ್, ಈ ವೆಹಿಕಲ್ ಎಕ್ಸ್ಪೆಂಡಿಚರ್, Transportation expenditure ಜಾಸ್ತಿ ಆದ್ರೆ ಸ್ವಲ್ಪ ಅದಕ್ಕೆ ತಕ್ಕಾಗಿ ಮ್ಯಾನೇಜ್ ಮಾಡ್ಕೊಂಡು ರೇಟ್ ಫಿಕ್ಸ್.
Transportation. ಓಕೆ, ಎವರೇಜ್ ಆಗಿ ಒಂದು 7 ರೂಪಾಯಿ ಕೆಜಿ ಕೊಡ್ತಾ ಇರ್ತೀವಿ ಸರ್.
ಹೌದೌದು ಹೌದು.
ಓಕೆ ಸರ್. ಸರ್, ಈಗ ನಾವು ಪಶುಗಳಿಗೆ ಸಂಬಂಧಪಟ್ಟಂಗೆ ಮತ್ತೆ ಬೇರೆ ಏನೇನು ಸರ್ವಿಸ್ ಕೊಡ್ತೀವಿ sir?
ಹಾ ಸರ್, ಬೇರೆ ಈಗ ಕೆಲವರಿಗೆ ಮ್ಯಾಟ್ ಬೇಕಾಗಿರುತ್ತೆ, ಕೆಲವರಿಗೆ ಚಿಕ್ಕ ಚಿಕ್ಕ ಚಾಪರ್ಗಳು ಬೇಕಾಗ್ತವೆ, Chop cutting, ಆಮೇಲೆ ಮಿಲ್ಕಿಂಗ್ ಮೆಷಿನ್ಸ್ ಬೇಕಾಗ್ತವೆ.
Rubber mat, chaff cutter.
ಅವನ್ನೆಲ್ಲ ನಾವು ತರಿಸ್ಕೊಡೋ ಒಂದು ಪ್ಲಾನ್ ಇಟ್ಕೊಂಡಿದ್ವಿ, ತರಿಸಿ ಕೊಡ್ತೀವಿ.
ಓಕೆ ಸರ್, ಈಗ ಮೆಕ್ಕೆಜೋಳ ಅಷ್ಟೇನಾ ಅಥವಾ ಆಫ್ರಿಕನ್ ಟಾಲ್ ಜೋಳನೂ ಮಾಡ್ಬೋದು?
ಅದನ್ನು ಆಫ್ರಿಕನ್ ಟಾಲ್ ಅಂತ ಹೇಳ್ಬಿಟ್ಟು ಅದು ಮೆಕ್ಕೆಜೋಳದ ವೆರೈಟಿನೇ ಸರ್, ಅದನ್ನು ಬರುತ್ತೆ, ಅದು ತುಂಬಾ ಚೆನ್ನಾಗಿ.
ಓಕೆ ಓಕೆ,
ಆಮೇಲೆ ರೈತರಿಗೊಂದು ಅನುಕೂಲ ಏನು ಅಂತಂತಂದ್ರೆ ತುಂಬಾ ಎತ್ತರ ಬೆಳೆಯುತ್ತೆ, ಒಳ್ಳೆ ತೂಕ ಬರುತ್ತೆ, ಅವಾಗ ಹೀಲ್ಡ್ ಚೆನ್ನಾಗ್ ಬರುತ್ತೆ, ಅವಾಗ ಇನ್ನೊಂದಿಷ್ಟು ಪ್ರಾಫಿಟ್ ಚೆನ್ನಾಗಾಗುತ್ತೆ ಸರ್ ಅವ್ರಿಗೆ.
ತೂಕ ಬರುತ್ತೆ. ಓಕೆ ಓಕೆ
ಆಮೇಲೆ ಅದಲ್ದಲ್ಲೇ ನಮ್ಮಲ್ಲಿ ಇರ್ತಕ್ಕಂಥ ಮಿಷಿನ್ಸ್ ನ ನಾವು ಬಾಡಿಗೆನೂ ಸಹ ಕೊಡ್ತೀವಿ.
ಓಕೆ.
ಈಗ ಉದಾಹರಣೆ, ಯಾರೋ ಒಬ್ರು ರೈತರು ಮೆಕ್ಕೆಜೋಳ ಬೆಳೆದಿರ್ತಾರೆ, ಜೋಳ ಬೆಳೆದಿರ್ತಾರೆ, ಅವ್ರದ್ದೊಂದು ಫಾರಂ ಮಾಡ್ಕೊಂಡಿರ್ತಾರೆ. ಅವ್ರ ಫಾರಂಗೆ ನಾವು ಅಲ್ಲಿಗೆ ಗಾಡಿ ತಗೊಂಡು ಹೋಗ್ಬಿಟ್ಟು ಚಾಪಿಂಗ್ ಮಾಡಿ ಅವರು 5 ಟನ್ ಬ್ಯಾಗ್ 2 ಟನ್ ಬ್ಯಾಗ್ ಫಿಲ್ ಮಾಡ್ಕೊಂತಾರೆ. ಆ ಒಂದು ವ್ಯವಸ್ಥೆನೂ ನಾವು ಬೈ ಚಾನ್ಸ್ ಏನಾದ್ರು ಲೇಬರ್ ಅವರಿಗೆ ಸಿಗ್ಲಿಲ್ಲ ಅಂತಂದ್ರೆ ಲೇಬರ್ ವ್ಯವಸ್ಥೆನೂ ಸಹ ನಾವೇ ಮಾಡ್ತೀವಿ, ಮತ್ತೆ ಮಿಷಿನ್ ವ್ಯವಸ್ಥೆನೂ ನಾವೇ ಮಾಡ್ತೀವಿ
ಓಕೆ, ಏನು ರೆಂಟ್ ಮಾಡ್ತೀರಿ ಸರ್?
ಸರ್. ನಾವು ಇದನ್ನ ಹಾರ್ವೆಸ್ಟ್ ಮತ್ತೆ ಚಾಪಿಂಗ್ ಎರಡೂ ಸೇರಿ 2200 ಮಾಡಿದ್ವಿ ಸರ್.
ಓಕೆ, ಎಕರೆಗೆ ಸರ್?
ಅಲ್ಲ ಸರ್, ಟನ್ನಿಗೆ.
ಹಾಂ, ಟನ್ನಿಗೆ, 1 ಟನ್ನಿಗೆ. ಓಕೆ ಸರ್, ಸೊ ಇದು ರಸಮೇವು ಎಷ್ಟು ದಿನದ ಸರ್ ಇದು?
ಹೌದು ಸರ್, ಇದು ಸರ್ ಇದು 45 ಡೇಸ್.
ಸೊ ಎಲ್ಲಿ ಎಷ್ಟು ದಿನದವರೆಗೂ ನಾವು ಸ್ಟೋರೇಜ್ ಮಾಡ್ಬೋದು ಸರ್?
ಸರ್, ನಾವೀಗ ಚಾಪಿಂಗ್ ಮಾಡಿ ಮತ್ತೆ ಬ್ಯಾಗ್ ಮಾಡಿ ಆದ್ಮೇಲೆ ನಾವು ಆಫ್ಟರ್ 20 ಡೇಸ್ ಕೊಡ್ತೀವಿ ಇದು. ಯಾಕೆ ಅಂತಂದ್ರೆ ನಾವು ತಮ್ಮನ್ನು ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲ ಹಾಕಿ ಮಾಡೋದ್ರಿಂದ ಒಂದು ಒಳ್ಳೆ ಕ್ವಾಲಿಟಿ silage ನಮ್ಮಲ್ಲಿ ಸಿಗುತ್ತೆ. ಅದರದ್ದು ಇದು ಇರೋದು ಅಂತಂದ್ರೆ 45 ಡೇಸ್ ನಂತರನೇ ಕೊಡ್ಬೇಕು ಅನ್ನೋದು ಒಂದು ಪದ್ಧತಿ ಇರೋದು.
ಓಕೆ,
ಇದು ಆಕ್ಚುಲಿ 45 ಡೇಸ್ ಆಗಿರ್ತಕ್ಕಂಥದ್ದು. ಅಂದ್ರೆ 45 ಡೇಸ್ಗೆ ಚೆನ್ನಾಗಿ ಕಳುತಿರುತ್ತೆ ಅಂತಂತೇಳಿ. ಈಗ ನೋಡಿ, ಇದು ಚಾಕ್ಲೇಟ್ ಕಲರ್ ಇದೆ, ಚಾಕ್ಲೇಟ್ ಕಲರ್ ಇದೆ, ಈ ಕಲರ್ ಬರ್ಬೇಕು ಸರ್.
ಹೌದು ಹೌದು. ಸೊ ಈ ಕಲರ್ ಬರ್ಬೇಕದು. ಓಕೆ ಓಕೆ
ಇದು 3 mm ಚಾಪಿಂಗ್ ಆಗಿರ್ತಕ್ಕಂಥದ್ದು.
ಓಕೆ
ಇದನ್ನು ತುಂಬಾ ಇಷ್ಟಪಟ್ಟು ತಿಂತವೆ ಸರ್.
ತಿಂತ. ಓಕೆ
ಅವಾಗ ಏನಾಗುತ್ತೆ ಅಂತಂತಂದ್ರೆ ಒಂದು ಒಳ್ಳೆ ಪೌಷ್ಟಿಕ ಆಹಾರನ ಒಂದು ಹಸುಗಳಿಗೆ ಆಗಿರ್ಬೋದು ಅಥವಾ ಎಮ್ಮೆಗಳಿಗೆ ಆಗಿರ್ಬೋದು, ಕುರಿ, ಮೇಕೆ. ಆಮೇಲೆ ನಮ್ಮಲ್ಲಿ ದಾವಣಗೆರೆಯಲ್ಲಿ ಒಬ್ರು ಕುದುರೆಗಳನ್ನು ಸಾಕಿದ್ದಾರೆ.
ಓಕೆ ಓಕೆ
ಒಂದು ಕುದುರೆ ಹಾರ್ಸ್ ರೈಡಿಂಗ್ ಸ್ಕೂಲ್ ಮಾಡಿದ್ದಾರೆ.
ಹ್ಮ್ ಓಕೆ ಓಕೆ
ಅವರು ಸಹ ತಗೊಂಡು ಹೋಗ್ತಾ ಇದ್ದಾರೆ.
ಸರ್, ಇದು ಕೋಳಿಗೆ ಹಾಕ್ಬೋದಾ?
ಕೋಳಿಗೆ ಹಾಕ್ಬೋದು, ಕೋಳಿಗೂ ಹಾಕ್ಬೋದು.
ಓಕೆ
ಕೋಳಿ, ಹಂದಿ ಸಾಕಾಣಿಕೆ ಮಾಡ್ತಾರೆ, ಅವರು ಸಹ ಇದನ್ನ silage ಹಾಕ್ಬೋದು.
ಓಕೆ ಓಕೆ. ಇದು ಸ್ಟೋರೇಜ್ ಮಾಡಿದ್ರೆ ಎಷ್ಟು ದಿನದವರೆಗೂ ಸ್ಟೋರೇಜ್ ಮಾಡ್ಬೋದು?
ಸರ್, ಇದು ಒಂದು ಬ್ಯಾಗ್ ಓಪನ್ ಮಾಡ್ದಂಗಿದ್ರೆ 6 ತಿಂಗಳ ಒಳಗಡೆ 6 ತಿಂಗಳ ತನಕ ಸ್ಟೋರೇಜ್ ಮಾಡ್ಬೋದು.
ಓಕೆ ಓಕೆ
ನಾವು ಈಗ ಈ ಬ್ಯಾಗ್ ಓಪನ್ ಆಗಿದೆ, ಈಗ ನಮಗೆ ಎಷ್ಟು ಬೇಕೋ ಅಷ್ಟು ತಕೊಂಡು.
ಹೌದು ಹೌದು. ಓಕೆ
ಇದು ಒಂದು ಸ್ಪೆಷಾಲಿಟೀಸ್ ಏನು ಅಂತಂತಂದ್ರೆ ನಮಗೆ ಎಷ್ಟು ಬೇಕು, ಚೀಲನೇ ಯಾಕೆ ನಾವು ಮಾಡ್ತಾ ಇದೀವಿ ಅನ್ನೋ ಒಂದು ಉದ್ದೇಶಕ್ಕೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ನಮಗೆ ಎಷ್ಟು ಬೇಕೋ ಅಷ್ಟನ್ನ ತಕೊಂಡು ಮತ್ತೆ ಇದನ್ನ ಏರ್ ಟೈಟ್ ಮಾಡಿ ಕಟ್ಟಿ ಇಟ್ಬಿಡೋದು.
ಏರ್ ಟೈಟ್ ಮಾಡಿ. ಓಕೆ
ಮತ್ತೆ ನಾವು ಸಂಜೆ ಬೇಕು, ಮತ್ತೆ ಸಂಜೆ ಎಷ್ಟು ಬೇಕೋ ಅಷ್ಟು ತಗೊಳೋದು, ಏರ್ ಟೈಟ್ ಮಾಡೋದು, ಕಟ್ಬಿಡೋದು.
ಓಕೆ.
ಅವಾಗ ಇದು ಒಂದು 4-5 ದಿನ ಆದ್ರೂ ಹಾಳಾಗಲ್ಲ.
ಸೊ ಆಕಳುಗಳಿಗೆ ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು?
ಹಾಗೆ ಸರ್, ಈಗ ನಮ್ಮಲ್ಲಿ ಒಂದು 10 ಲೀಟರ್ ಹಾಲು ಕೊಡ್ತಾ ಇದೆ ಅಂತಂದ್ರೆ ಇಟ್ಕೋ. 10 ಲೀಟರ್ ಹಾಲು ಕೊಡ್ತಕ್ಕಂತ ಹಸುಗೆ ಬೆಳಗ್ಗೆ ಒಂದು 4 ಕೆಜಿ ಅಥವಾ 5 ಕೆಜಿ, ಸಂಜೆ ಒಂದು 4ರಿಂದ 5 ಕೆಜಿ ಕೊಡ್ಬೋದು.
ಓಕೆ. ಸೊ
ಅವಾಗ ಏನಾಗುತ್ತೆ ಅಂತಂದ್ರೆ ಬೇರೆ ಫುಡ್, ಈಗ ನಾವು ಪೇಣಿ ಅಂತಾರೆ, ಅದನ್ನು ಕೊಡ್ತಕ್ಕಂತ ಪ್ರಮಾಣನ ಕಡಿಮೆ ಮಾಡ್ಕೊಂಡು ಇದನ್ನ ಕೊಟ್ರೆ
ಇದನ್ನ ಡೈರೆಕ್ಟ್ ಹಾಕ್ಬೋದು.
ಡೈರೆಕ್ಟ್ ಹಾಕ್ಬೋದು. ಇವ್ರದ್ದು ನೇರ್ಲುಗುಂಡಿ 50 ಕುರಿ ಸಾಕಿದ.
ಓಕೆ ಓಕೆ
ಮೊದ್ಲೇ 10 ಕುರಿಯಿಂದ ಸ್ಟಾರ್ಟ್ ಮಾಡಿ ಫಾರ್ಮ್ ನ ಈಗ 50 ಕುರಿ ಇಲ್ಲಿಂದ
ಈಗ 50 ಆಗಿದೆ. silage ಇಲ್ಲಿಂದ
ಹಾಂ ಓಕೆ
ನಮ್ಮಲ್ಲೇ silage ತಗೊಂಡು ಹೋಗ್ತಾರೆ.
ಓಕೆ.
ನೇರಳೆ ಸ್ವಂತ
ಎಷ್ಟು ಹಾಕ್ತೀರಾ ನೀವು
ದಿನ ಒಂದು 3 ಕೆಜಿ.
ಒಂದು ಕುರಿಗೆ?
ಕೊಡ್ತಾ ಇದೆ.
ಓಕೆ.
ಏನಾಗ್ತಾ ಇದೆ ಅಂತಂದ್ರೆ 10 ತಿಂಗಳಿಗೆ ಮೊದಲೇ 10 ತಿಂಗಳು ಟೈಮ್ ತಗೊಳ್ತಿತ್ತು ಗ್ರೋತ್ ಆಗ್ಲಿಕ್ಕೆ. ಈಗ 8 ತಿಂಗಳಿಗೆ ಗ್ರೋತ್ ಬಂದದ್ದು.
ಹ್ಮ್ ಹ್ಮ್
ಒಳ್ಳೆ ಫ್ಯಾಟ್, ಇದು ಮಾಂಸ, ಆಮೇಲೆ ಅದರ ವೆಯ್ಟ್, ಅದನ್ನ ಆಕ್ಟಿವಿಟೀಸ್ ತುಂಬಾ ಚೆನ್ನಾಗಿ ಚೇಂಜಸ್ ಎಲ್ಲ ತುಂಬಾ ಚೆನ್ನಾಗಿ ಆಗಿದೆ.
ಮಾಂಸ, ಈಗ ನಾರ್ಮಲ್ ಆಗಿ ಒಂದು ಹಸು ಎಷ್ಟು ಹಾಲಿನ ಇಳುವರಿ ಕೊಡುತ್ತೆ
ಸರ್? ಈಗ ರೆಕಾರ್ಡ್ ಬ್ರೇಕ್ ಮಾಡಿರ್ತಕ್ಕಂತ ನಿದರ್ಶನನೂ ಇದೆ.
ಅಲ್ಲ, ಇಲ್ಲಿ ಅವರೇಜ್?
ಈಗ ಅವರೇಜ್ ಇಲ್ಲಿ ನಮ್ಮ ಲೋಕಲ್ ಅಲ್ಲಿ ಏನಿಲ್ಲ ಅಂತಂತಂದ್ರೆ 15ರಿಂದ 15, 20, ಒಂದು ಪರ್ ಡೇ 25 ಲೀಟರ್ ತನಕನೂ ಕೊಡುತ್ತೆ ಸರ್. ಈಗ ನಮ್ದೇ ಒಂದು ಹಸು 12 ಲೀಟರ್ ಕೊಡುತ್ತೆ ಸರ್ ಒನ್ ಟೈಮ್ಗೆ 12 ಲೀಟರ್ ಕೊಡುತ್ತೆ.
Okay okay.
ಅದಕ್ಕೆ ಒಂದು ಅವಾಗ ಏನಾಗುತ್ತೆ ಅಂತಂದ್ರೆ ಅದರ ತೂಕದ ಮೇಲೆ ಆಹಾರನ ನಾವು ಆ ಹಸುವಿನ ತೂಕನ ನೋಡ್ಕೊಂಡು ಆ ತೂಕದ ಮೇಲೆ ನಾವು ಆಹಾರ ಕೊಡ್ತಾ ಹೋದ್ರೆ ಅದು ಅಷ್ಟೇ ಹಾಲಿನ ಇಳುವರಿ ಕೊಡುತ್ತೆ,
So silage ಬಳಸೋದ್ರಿಂದ ಎಷ್ಟು ಇನ್ಕ್ರೀಸ್ ಆಗ್ಬೋದು?
ಇನ್ಕ್ರೀಸ್ ಆಗುತ್ತೆ ಸರ್. ಈಗ ಒಂದು 8 ಲೀಟರ್ ಹಾಲು ಕೊಡ್ತಕ್ಕಂತ ಹಸು ಇದೆ ಅಂತ ಇಟ್ಕೊಳ್ಳೋಣ.
ಓಕೆ
ನಾವು silage ಬಳಸಕ್ ಶುರು ಮಾಡಿದ್ಮೇಲೆ ಒಂದು 10ರಿಂದ 10, 11 ಲೀಟರ್ ರೈಸ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ, ಒಂದು 4ರಿಂದ 5 ಲೀಟರ್ ಹೆಚ್ಚಿಗೆ ಆಗುತ್ತೆ.
4ರಿಂದ 5 ಲೀಟರ್ ಜಾಸ್ತಿ ಆಗುತ್ತೆ.
ಓಕೆ.
ಆಮೇಲೆ ಹಸುಗಳು ಹೆಲ್ದಿಯಾಗೂ ಇರ್ತವೆ.
ಹಾಂ, ಮತ್ತು ಫ್ಯಾಟು?
ಇಂಪಾರ್ಟೆಂಟ್ ಅದು.
ಹಾಂ, ಹೌದು
ಹಸುಗಳು ಹೆಲ್ದಿ ಆಗಿತ್ತು ಅಂತಂತಂದ್ರೆ, ಈಗ ನಾವು ನಾನ್ ಹೆಲ್ದಿ ಆಗಿದ್ದೆ ಅಂತಂದ್ರೆ ಭಾರನ ಎಷ್ಟಾದ್ರೂ ಎತ್ತಬಹುದು, ಎಷ್ಟು ದೂರನ್ನಾದ್ರೂ ಕ್ರಮಿಸಬಹುದು.
ಹೌದು ಹೌದು.
ಅದೇ ರೀತಿನೇ ಹಸುಗಳು ಸಹ ಅವು ಹೆಲ್ದಿ ಆಗಿದ್ವು ಅಂತಂತಂದ್ರೆ ಒಳ್ಳೆ ಹಾಲಿನ ಇಳುವರಿ ಕೊಡುತ್ತೆ. ಆಮೇಲೆ ಫ್ಯಾಟ್ SNF ತುಂಬಾ ಚೆನ್ನಾಗಿ. ಇನ್ನೊಂದು ಈ ಬ್ಯಾಗ್ ಅಲ್ದಲ್ಲೇ ಇನ್ನೊಂದು ಬ್ಯಾಗ್ ಬರುತ್ತೆ ಸರ್, UV protector ಅಂತ ಹೇಳ್ಬಿಟ್ಟು. ಈ ವೇದಾಂತ ಕಂಪನಿಯಿಂದ ತರಿಸಿರ್ತಕ್ಕಂತ ಶಾಪಿಂಗ್ ವಿತ್ silage ಬ್ಯಾಗ್ ಮಾಡ್ತಕ್ಕಂತ ಮಿಷಿನ್ ಇರುತ್ತೆ. ಅವರಿಗೆ ನಾವು ಬ್ಯಾಗ್ ಸಹ ನಾವು ಸಪ್ಲೈ ಕೊಡ್ತೀವಿ.
ಓಕೆ
ಈ ತರದ ಬ್ಯಾಗ್ ಬೇಕು ಅಂತಂತಂದ್ರು ಈ ಬ್ಯಾಗ್ನು ಸಹ ನಾವು silage ಬ್ಯಾಗ್ ಅಲ್ಲಿ ಸೆಲ್ ಮಾಡ್ತೀವಿ.
ಓಕೆ, silage ಬ್ಯಾಗ್ ಎಲ್ಲ ಕೊಡ್ತೀರಿ. ಓಕೆ, ಸೊ ಮತ್ತೇನೇನು ಮಾಡ್ತೀರಾ ಸರ್?
ನೆಕ್ಸ್ಟ್ ಪ್ಲಾನ್ ಇದೆ ಸರ್, ಕೆಟಲ್ ಫೀಡ್ ನಾವು ರೆಡಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ವಿ.
Okay
ಇನ್ನ ಬರುವ ದಿನದಲ್ಲಿ ಒಂದ್ ತಿಂಗಳು 1.5 ತಿಂಗಳ ಒಳಗಡೆನೆ ಕೆಟಲ್ ಫೀಡ್ ಸಹ ನಾವು ರೆಡಿ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇಟ್ಕೊಂಡಿದ್ವಿ.
okay
ಒಂದು ಒಳ್ಳೆ ಉತ್ತಮವಾದ ಫುಡ್ ಅನ್ನ ಕೊಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸಾಕಷ್ಟು ಜನ ಸೈಂಟಿಸ್ಟ್ ಸಲಹೆ ತಗೊಂಡು ಅವರ ಸಲಹೆ ಮೇರೆಗೆ ಮಾಡಬೇಕು ಅನ್ನೋ ಒಂದು ಪ್ಲಾನ್.
okay okay. ವೀಕ್ಷಕರೇ, ಇವತ್ತಿನ ದಿನ ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕಾರಿಗನೂರು ಗ್ರಾಮಕ್ಕೆ ಬಂದು ರಮೇಶ್ ಅವ್ರ ಮೂಲಕನೇ ತಿಳ್ಕೊಂಡ್ವಿ ಅವ್ರು ಯಾವ ರೀತಿಯಾಗಿ silage ಅನ್ನ ತಯಾರು ಮಾಡ್ತಾರೆ ಮತ್ತು ಯಾವ ರೀತಿಯಾಗಿ ಆ silage ಅನ್ನ ಬಳಸಬೇಕು ಅನ್ನೋದನ್ನ ನಮ್ಗೆ ತಿಳಿಸ್ಕೊಟ್ರು. ಸೊ ಯಾರಿಗಾದ್ರೂ ಇವರ ಒಂದು silage ಬೇಕಾದಲ್ಲಿ ನಾನು ನೋಡ್ಬೋದು, ನಿಮ್ಗೆ ಬೋರ್ಡ್ ಇದೆ. ಸೊ ಅವರ ಒಂದು ಸಂಪರ್ಕ ಸಂಖ್ಯೆಯನ್ನ ನಾನು ಟೈಟ್ಲ್ ಅಲ್ಲಿ ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಈ ಒಂದು ರಸಮೇವನ್ನ ಕೊಂಡ್ಕೊಳ್ಬಹುದಾದ. ಧನ್ಯವಾದ.